ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಶಾಂತ ಮನಸ್ಸು ಯಾವುದೇ ಬಿರುಗಾಳಿಯನ್ನು, ಬಿಕ್ಕಟ್ಟನ್ನು ನಿಲ್ಲಿಸಬಲ್ಲದು ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೆಶಾಯ 26ನೇ ಅಧ್ಯಾಯ 3ರಿಂದ 4ನೇ ವಾಕ್ಯ. ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸವಿದೆ. ಯೆಹೋವನಲ್ಲಿ ಸದಾ ಭರವಸವಿಡಿರಿ, ಯಾಹು ಯೆಹೋವನು ಶಾಶ್ವತವಾಗಿ ಆಶ್ರಯಗಿರಿಯಾಗಿದ್ದಾನೆ. ಆಮೆನ್. ಹಿರಿಯ ವ್ಯಕ್ತಿ ಯುವಕನಿಗೆ, ಒಂದು ವೇಳೆ ನೀನು ಕೋಪಗೊಂಡಿದ್ದರೆ, ಗೊಂದಲದಲ್ಲಿದ್ದರೆ ಅಥವಾ ನಿರ್ದಿಷ್ಟ ವಿಷಯದ ಬಗ್ಗೆ ಖಚಿತವಾಗಿಲ್ಲದಿದ್ದರೆ ಅಂತಹ ಸಂದರ್ಭಗಳಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡ. ಬದಲಿಗೆ ನಿನಗೆ ಮಾರ್ಗದರ್ಶನ ನೀಡುವಂತೆ ದೇವರನ್ನು ಕೇಳಿಕೋ ಎಂದು ಸಲಹೆ ನೀಡಿದರು. ಆಮೆನ್. ದಿನವಿಡೀ ಚಿಂತೆಯ ವಿಷಯಗಳ ಬಗ್ಗೆ ಮೆಲುಕು ಹಾಕುವ ಬದಲು ನಾವು ಆತನನ್ನು ನಂಬಬೇಕೆಂದು ದೇವರು ಬಯಸುತ್ತಾನೆ. ನಾವು ಚಿಂತಿಸುವುದನ್ನು ನಿಲ್ಲಿಸಬೇಕು ಮತ್ತು ಯೇಸುವಿನಲ್ಲಿ ಜಯವನ್ನು ಹೊಂದಬೇಕೆಂದು ದೇವರು ಬಯಸುತ್ತಾನೆ. ಸೈತಾನನು ನಿಮ್ಮನ್ನು ಆತಂಕ, ಅನುಮಾನ ಮತ್ತು ಭಯದ ಸ್ಥಿತಿಯಲ್ಲಿ ಇಡುವುದಕ್ಕಿಂತ ಹೆಚ್ಚೇನೂ ಇಷ್ಟಪಡುವುದಿಲ್ಲ. ದೇವರನ್ನು ನಂಬುವುದು ಎಲ್ಲ ಅನಿಶ್ಚಿತತೆ ಮತ್ತು ಭಯದ ನಡುವಲ್ಲೂ ದೇವರ ಮೇಲಿನ ಒಂದು ನಂಬಿಕೆಯನ್ನು ನಮಗೆ ದೃಢಪಡಿಸುತ್ತದೆ. ಈ ನಂಬಿಕೆ ಜನರ ಆತಂಕವನ್ನು ನಿಲ್ಲಿಸಬಹುದು. ನಿಮ್ಮೆಲ್ಲ ಭಾರವನ್ನು ದೇವರ ಬಳಿಯಲ್ಲಿ ಇಳಿಸಿಬಿಡಿರಿ. ವಿಶ್ವಾಸಿಗಳಾದ ನೀವು ನಿಮ್ಮ ಭಯಗಳೊಂದಿಗೆ ಹೋರಾಡಬೇಡಿ ಅಥವಾ ಕುಸ್ತಿಯಾಡಬೇಡಿ. ಬದಲಿಗೆ ಪ್ರತಿ ಕ್ಷಣ ಅವುಗಳನ್ನು ಯೇಸುವಿಗೆ ಒಪ್ಪಿಸಿಕೊಡಿರಿ. ಸಮಯ ತೆಗೆದುಕೊಂಡು ರೋಮಾಪುರ 5ನೇ ಅಧ್ಯಾಯ 1ರಿಂದ 6ನೇ ವಾಕ್ಯ ಮತ್ತು 1 ಪೇತ್ರ 1ನೇ ಅಧ್ಯಾಯ 1ರಿಂದ 7 ಓದಿರಿ. ನಿಮ್ಮ ನಂಬಿಕೆಯಲ್ಲಿ ಆಳವಾಗಿ ಬೆಳೆಯಲು ನಿಮಗೆ ನೀವೇ ಸವಾಲು ಹಾಕಿಕೊಳ್ಳುವ ಅವಕಾಶವನ್ನು ತೆಗೆದುಕೊಳ್ಳಿರಿ. ದೇವರೊಂದಿಗಿನ ನಮ್ಮ ಜೀವಿತದಲ್ಲಿ ಆತಂಕವನ್ನು ನಿಲ್ಲಿಸುವುದು ಹೇಗೆ? ಆತಂಕವನ್ನು ಜಯಿಸಲು ಪ್ರಾರ್ಥನೆ ಮತ್ತು ವಿಜ್ಞಾಪನೆಗಳನ್ನು ಸಲ್ಲಿಸಿರಿ ಎಂದು ಸತ್ಯವೇದ ನಮಗೆ ಹೇಳುತ್ತದೆ. ವಿಜ್ಞಾಪನೆ ಎಂದರೆ ಶ್ರದ್ಧೆಯಿಂದ ಮತ್ತು ನಮ್ಮನ್ನು ತಗ್ಗಿಸಿಕೊಂಡು ದೇವರ ಬಳಿಯಲ್ಲಿ ನಮ್ರತೆಯಿಂದ ಕೇಳುವುದು. ನಿಮ್ಮ ಆಲೋಚನೆಗಳ ಬಗ್ಗೆ ನೀವು ಆತನೊಂದಿಗೆ ಮಾತಾಡಬೇಕೆಂದು ಆ ದೇವರು ಬಯಸುತ್ತಾನೆ ಮತ್ತು ಆತಂಕವನ್ನು ಜಯಿಸುವ ಪ್ರಕ್ರಿಯೆಗೆ ದೇವರನ್ನು ಅನುಮತಿಸಿರಿ ಮತ್ತು ಆಹ್ವಾನಿಸಿರಿ. ನಿಮ್ಮ ಕಷ್ಟಗಳನ್ನು ಆತನಿಗೆ ತಿಳಿಸಿ, ಪ್ರಾರ್ಥನೆ ಬಗ್ಗೆಯೂ ಸಹ ತಿಳಿಸಿರಿ. ಆಮೇನ್. ದೇವರಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟ ಜೀವನ. ಫಿಲಿಪ್ಪ 4ನೇ ಅಧ್ಯಾಯ 6ರಿಂದ 7ನೇ ವಾಕ್ಯ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಆಮೇನ್. ಯೇಸು ಕ್ರಿಸ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.